ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯ ನಟರಾಜನ ಕಾರುಬಾರು ಸರ್ಕಾರದ ಕಾರನ್ನ ತಮ್ಮ ಊರಿಗೆ ನಿತ್ಯ ಕೊಂಡೊಯ್ಯುತ್ತಿರುವ ನಟರಾಜ ಕೇಂದ್ರ ಸ್ಥಾನದಲ್ಲಿ ಇರದೆ ನಟರಾಜನ ಕರ್ಮಕಾಂಡ ನಿತ್ಯ ಮಸ್ಕಿಯಿಂದ ಓಡಾಟ ದಲಿತ ಸಂಘರ್ಷ ಸಮಿತಿ ಮುಖಂಡರ ಗಂಭೀರ ಆರೋಪ ರಾಯಚೂರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಸಿಂಧೂರ ಯಾಕೆ ಸಮಗ್ರ ತನಿಖೆ ಆದರೆ ನಟರಾಜನ ಕರ್ಮಕಾಂಡ ಬಯಲಿಗೆ ಬರುತ್ತೆ ಮಾನ್ವಿ ಸಮಾಜ ಕಲ್ಯಾಣ ತಾಲೂಕು ಅಧಿಕಾರಿ ನಟರಾಜ ಕೇಂದ್ರ ಸ್ಥಾನದಲ್ಲಿ ಇರದೆ ಸರ್ಕಾರದ ಕಾರನ್ನ ದುರ್ಬಳಕೆ ಮಾಡಿಕೊಂಡು ನಿತ್ಯ ಮಸ್ಕಿಯಿಂದ ಓಡಾಡ್ತಾ ಇದ್ದು ನಟರಾಜನ ಕಾರುಬಾರು ಮಿತಿ ಮೀರಿದೆ ಎಂದು ದಲಿತ ಸಂಘರ್ಷ ಮುಖಂಡರು ಆರೋಪಿಸಿದ್ದಾರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಅಧಿಕಾರಿ ನಟರಾಜ ನನ್ನನ್ನ ಯಾರು ಕೇಳುತ್ತಾರೆಂದು ಸರ್ಕಾರದ ಕಾರನ್ನು ಯಾರ ಅನುಮತಿ ಇಲ್ಲದೆ ಮಸ್ಕಿಗೆ ತೆಗೆದುಕೊಂಡೋಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆ ಅಂದ್ರೆ ಮಾನ್ವಿಯಲ್ಲಿ ಸರ್ಕಾರದ ಸುತ್ತೋಲೆಗಳು ನಟರಾಜನಿಗೆ ಅನಿಸಲ್ವಾ ಅನ್ವಯಿಸಲ್ವಾ ಎಂಬಂತಾಗಿದೆ ರಾಯಚೂರು ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಆಗಿರುವಂತಹ ಸಿದ್ದು ಮೇಡಮ್ ಅವರಿಗೆ ನಟರಾಜನ ದುರಾಡಳಿತ ಕೂಡ ಕ್ರಮ ಜರುಗಿಸದೆ ಮೌನ ತಾಳಿದಾರಂತೆ ನಟರಾಜನಿಗೆ ಬೆಂಬಲ ಕೊಡುತ್ತಿದ್ದಾರೆಂದು ದಲಿತ ಸಂಘರ್ಷ ಸಮಿತಿ ಮುಖಂಡರು ಕಿಡಿಕಾರಿದ್ದಾರೆ ಕಾಣ್ತಾ ಇದೆ ಮಾತ್ರವಲ್ಲದೆ ಇನ್ನೊಬ್ಬರ ಮೇಲೆ ಗೂಬೆ ಕುರಿಸುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ನಾವು ನಾನು ಮಾಹಿತಿ ಕಾರಿನ ಗಾಡಿಗೆ ಮತ್ತು ಯಾರ್ಯಾರಿಗೆ ಸ್ಟೆಂಡರ್ ಆಗಿದೆ ಅಂತ ಕೇಳಿದರೆ ಬರೇ ಉತ್ತರವನ್ನು ಕೊಟ್ಟು ಸುಳ್ಳು ಸುಳ್ಳು ದಾಖಲೆಗಳನ್ನು ನೀಡಿ ಹಾಗೇನೆ ಬಳಸ್ತಾ ಇದ್ದಾರೆ ಇದರ ಕುರಿತು ನಾನು ಉಪನಿರ್ದೇಶಕರಿಗೆ ಹಾಕಿದೆ ಅವರು ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಯಾವುದೇ ರೀತಿ ಇದು ಮಾಡಿಲ್ಲ ಈ ರೀತಿ ಇದ್ದಾಗ ಆಯ್ತಕ್ಕ ಅಡುಗೆ ಏನು ಬೆಲೆ ಇದೆ ಹೌದಲ್ಲ ಹಾಗಾಗಿ ಇವರ ವಿರುದ್ಧ ನಟರಾಜ್ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆಬೇಕು ಅವ್ರು ಕೇಂದ್ರ ಸ್ಥಾನದಾದಂತಹ ಮಾನವೀಯರ ಮಾಡಬೇಕು ಏನು ಕಾರಣ ಚಲನವಲನ ಬುಕ್ ಅನ್ನೆಲ್ಲ ಪರಿಶೀಲನೆ ಮಾಡಬೇಕು ಅವ್ರ ದಿನಾಚರಣೆಯನ್ನು ಪರಿಶೀಲನೆ ಮಾಡಬೇಕು ಅವ್ರು ಜಾಬ್ ಚಾಟ್ ಏನು ಇದೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಎಲ್ಲವನ್ನು ಪರಿಶೀಲನೆಗೆ ಒಳಪಡಿಸಿ ತನಿಖೆ ಮಾಡಿಸಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತೇವೆ ಅಲ್ಲ ಸರ್ ಈ ರೀತಿ ಈ ರೀತಿ ಆದರೆ ಮತ್ತೆ ಹೆಂಗ ಸರ್ ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡ್ಕೊಳ್ಳೋ ಒಂದು ರೀತಿಯಲ್ಲಿ ಅಪರಾಧ ಆದರೆ ಸರ್ಕಾರದ ಅಧಿಕಾರಿಗಳೇ ಒಂದು ರೀತಿಯಲ್ಲಿ ದುರುಪಯೋಗ ಮಾಡ್ಕೊಳ್ಳೋದ್ರೆ ಎಲ್ಲಿ ಬಂದಿತ್ತು ಸರ್ ಈ ಸರ್ಕಾರದ ಆಡಳಿತ ಇದು ದುರಾಡಳಿತ ರೀ ಯಾಕಂದ್ರೆ ಸರ್ಕಾರದ ಅನುದಾನ ಅಂದ್ರೆ ಏನಂತಾನೆ ಅವ್ರಿಗೆ ಗೊತ್ತಿಲ್ಲ ಅವರಿಗೆ ಪ್ರಜ್ಞೆ ಇದ್ರಲ್ಲ ಸರ್ಕಾರದ ಅನುದಾನ ಅಂದರೆ ಸಾರ್ವಜನಿಕರ ಅಭಿವೃದ್ಧಿಗಾಗಿ ಬರತಕ್ಕಂಥ ಅನುದಾನ ನಾವು ಸಾರ್ವಜನಿಕರಿಗಾಗಿರುವಂಥದ್ದು ತದನಂತರದಲ್ಲಿ ಯಾವ್ಯಾವ ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ಅಂತಕ್ಕಂಥ ವಾಸ್ತವವನ್ನು ತಿಳಿದುಕೊಳ್ಳಲಿಕ್ಕೆ ಅಲ್ಲಿಗೆ ಹಳ್ಳಿಗಳಿಗೆ ಭೇಟಿ ನೀಡಲಿಕ್ಕೆ ಮತ್ತು ವಸತಿ ನಿಲಗಳಿಗೆ ಭೇಟಿ ನೀಡಲಿಕ್ಕೆ ಸರ್ಕಾರಿ ವಾಹನವನ್ನು ಬಳಸಬೇಕಾಗ್ತದೆ ಆದರೆ ಇವರು ಸ್ವಂತ ಮನೆಗಳಿಗೆ ಹೋಗೋಕ್ಕೆ ಆ ಕಡೆ ಈ ಕಡೆ ಹೋಗಿ ಬರೋಕ್ಕೆ ಬಳಸ್ತಾರೆ ಅಂದರೆ ಇದು ಎಂಥ ದುರಂತ ಇದರ ಬಗ್ಗೆ ಯಾರು ಕಾಳಜಿ ವಹಿಸ್ತಾ ಇಲ್ವಾ ಮಾನ್ಯ ಮುಖ್ಯಮಂತ್ರಿಗಳು ನೀವು ಸಹ ಸ್ವಂತ ಕಾರನ್ನು ಬಳಸ್ತೀರಿ ಡ್ಯೂಟಿ ಆದಮೇಲೆ ಆದರೆ ಇವರು ಸರ್ಕಾರಿ ವಾಹನವನ್ನೇ ತಮ್ಮ ಮನೆಗೆ ಮತ್ತು ಇತ್ತೀಚರಿ ಕೆಲಸಗಳಿಗೆ ಬಳಸ್ತಾ ಇದ್ದಾರೆ ಅಂದರೆ ಇದು ಇವರ ಒಂದು ದರ್ಪದ ಆಡಳಿತವೋ ಅಥವಾ ಏನು ಇವರ ಕರ್ಮಕಾಂಡವೋ ನಮಗೇನು ಅರ್ಥ ಇಲ್ಲ ಹಾಗಾಗಿ ಇವರ ಕಾರು ಮತ್ತು ಇವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಮಾನವಿಯಲ್ಲೇ ಇರಬೇಕು ಅವರು ಮನೆ ಮಾಡಿಕೊಂಡು ಅಂತೇಳಿ ಈ ಮೂಲಕ ಒತ್ತಾಯಿಸ್ತೀವಿ ರೀ ಅಂಬರೀಷ್ ಕೈ ಕೈಗೂಡಿದ್ದೀನಿ ಈಗೇನು ಸಮಾಜ ಗಣ್ಯ ಇಲಾಖೆ ಅಧಿಕಾರಿ ಆಗಿರ್ತ ನಟರಾಜ್ ಅವರು ಸರ್ಕಾರಿ ಕಾರನ್ನು ದುರ್ಬಳಕೆ ಮಾಡಿಕೊಂಡಿರೋ ಬಗ್ಗೆ ನಾನು ಹೇಳಲು ಇಷ್ಟಪಡ್ತೀನಿ ಏನಪ್ಪ ಅಂತಂದರೆ ಸರ್ಕಾರದಕ್ಕೆ ಕಾರನ್ನು ಸರ್ಕಾರದ ಕಟ್ಟ ಏನಿದೆಯಲ್ಲ ಅದು ಬಳಸಬೇಕಂತ ಅದ ಆದರೆ ಇವರು ಏನು ಮಾಡ್ತಿದ್ದಾರೆ ಮಸ್ಕಿ ತಾಲೂಕಿನ ತಾಲೂಕಿನದಲ್ಲಿ ಸ್ವಂತ ಮನೆಗೆ ಹೋಗಿ ವಾಪಸ್ ಬರ್ತಾರೆ ಮತ್ತು ಇಲ್ಲಿಂದ ಮತ್ತೆ ಅಲ್ಲಿಗೆ ಹೋಗ್ತಾರೆ ಆದರೆ ಅವರು ಮಾಡಬೇಕಾಗಿರೋ ಕರ್ತವ್ಯ ಏನು ಇಲ್ಲಿ ಬ ಇರ್ತಕ್ಕಂಥ ಹಳ್ಳಿಗಳಿಗೆ ಭೇಟಿ ನೀಡಬೇಕು ಅಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ಅದ್ರ ಬಗ್ಗೆ ಇದು ಮಾಡಬೇಕು ಆದರೆ ಅದು ಯಾವುದು ಮಾಡದೇನೆ ತಮ್ಮ ಮನೆ ಮನ ಮನಸ್ವೇಚ್ಛೆಯಂತೆ ಸರ್ಕಾರದ ಕಾರನ್ನು ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊಂತಿದ್ದಾರೆ ಅಂತೇಳಿ ಈ ಮೂಲಕ ಹೇಳ್ತೀನಿ ಆದರೆ ಇಲ್ಲಿ ಹಾಸ್ಟೆಲ್ಗಳಲ್ಲಿ ಏನಾಗ್ತಿದೆ ಮಕ್ಕಳು ಏನು ಮಾಡ್ತಿದ್ದಾರೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಏನು ಮಾಡ್ತಿದ್ದಾರೆ ಇದ್ರ ಬಗ್ಗೆ ಯಾವುದೇ ರೀತಿಲಿ ಅದಕ್ಕೆ ಖಬ್ರ ಇಲ್ಲ ಅದಕ್ಕಾಗಿ ಈ ಮೂಲಕ ಏನು ಒತ್ತಾಯಿಸೋದೇನೆಂದರೆ ಅವರನ್ನು ತಾವು ಸಂಬಂಧಪಟ್ಟ ಅಧಿಕಾರಿಗಳು ಏನಿದ್ರಲ್ಲ ಡಿ ಡಿ ಅವರು ಇದನ್ನು ಎಷ್ಟು ಸಾರಿ ಸುಮಾರು ಸಾರಿ ಯಾರ್ಯಾರು ಪ್ರಶ್ನೆ ಮಾಡಿದ್ದಾರೆ ಇದ್ರ ಬಗ್ಗೆ ತಾವುಗಳು ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಈ ಮೂಲಕ ಹೇಳ್ತೀನಿ ಆದರೆ ಇನ್ನು ಮುಂದೆ ಇದೇ ರೀತಿಯಲ್ಲಿ ಇದೇ ರೀತಿಗಿನ ಇದೇ ರೀತಿಗಿನ ಮುಂದುವರೆದರೆ ಅದರ ವಿರುದ್ಧ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗ್ತದೆ ದಯವಿಟ್ಟು ತಾವುಗಳನ್ನು ಎಚ್ಚೆಚ್ಚಿಕೊಂಡು ಸಂಬಂಧಪಟ್ಟ ಅಧಿಕಾರಿಯಾದ ನಟರಾಜ್ ಅವರನ್ನು ಅಮಾನತುಗೊಳಿಸಿ ನಮಗೆ ಒಳ್ಳೆಯ ಅಧಿಕಾರಿಯನ್ನು ನೇಮಕ ಮಾಡಬೇಕಂತ ಈ ಮೂಲಕ ಒತ್ತಾಯಿಸ್ತೀವಿ ಅಲ್ಲ ಸರ್ ಸರ್ಕಾರದ ಕಾರು ಸರ್ಕಾರದ ಕೆಲಸಗಳಿಗೆ ಮಾತ್ರ ಬಳಸಬೇಕು ಆದರೆ ಸ್ವಂತಿಕೆ ಮಾಡೋದು ಕೂಡ ಅಪರಾಧ ಇದೆ ಆದರೆ ಈ ರೀತಿ ದುರ್ಬಳಕೆ ಮಾಡಿಕೊಳ್ಳೋ ಒಂದು ರೀತಿ ಎಲ್ಲಿಗೆ ಬಂದು ನಿಂತಿದೆ ಸರ್ಕಾರದ ಆಡಳಿತ ಮತ್ತು ಸುತ್ತೋಲೆಗಳು ಅಂತ ಹೇಳ್ತೀನಿ ಈ ಸರ್ಕಾರ ಆಡಳಿತದ ಈಗ ಹೆಂಗಾಗಿದೆ ಅಂದರೆ ಸರ ಮೇಲಧಿಕಾರಿಗಳು ಯಾವುದೇ ರೀತಿಯಲ್ಲಿ ಇಲ್ಲಿ ದ ತಾಲೂಕು ಅಧಿಕಾರಿಗಳಿಗೆ ಯಾವುದೇ ರೀತಿಯಲ್ಲಿ ಅವ್ರ ಒತ್ತಡ ಇಲ್ಲ ಅವ್ರ ಬಗ್ಗೆ ಇಲ್ಲ ಏನಿಲ್ಲ ಹಂಗಾಗಿ ಈ ಥರ ಸಮಸ್ಯೆಗಳು ಒಂದರಿಂದ ಇನ್ನೊಂದು ತಾಲೂಕು ಇನ್ನೊಂದು ತಾಲೂಕು ಇನ್ನೊಂದು ತಾಲೂಕು ಎಲ್ಲ ಅಧಿಕಾರಿಗಳು ಕೂಡ ಎಲ್ಲ ಇಲಾಖೆಯಲ್ಲಿ ಕೂಡ ಇದು ನಡೀತಾ ಇದೆ ಹಿಂಗಾದರೆ ಹೆಂಗ ಸರ್ ಮತ್ತು ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡ್ಕೋಬೋದಾ ಸರ್ ಪಬ್ ಈಗ ನೋಡಿರಿ ಸಾರ್ವಜನಿಕರದ್ದು ಯಾವ ಅಧಿಕಾರಿ ಕೂಡ ಒಂದು ರೂಪಾಯಿ ಕೂಡ ದುರ್ಬಳಕೆ ಮಾಡಿ ಯಾವುದೇ ಕಾನೂನು ಹೇಳಲ್ಲ ಆದರೆ ಏನಾಗಿದೆ ಇಲ್ಲಿ ಯಾವುದೋ ಒಂದು ಶಕ್ತಿ ಯಾ ಏನು ಅಂತ ಗೊತ್ತಿಲ್ಲ ಆದರೆ ನಟರಾಜ್ ಅವರಿಗೆ ಯಾವುದೋ ಒಂದು ಶಕ್ತಿ ಹಿಂದೆ ಇದೆ ಅಂತ ಅನಿಸುತ್ತೆ ಅದು ಯಾರಾಗಿರ್ಬೋದು ಡಿ ಡಿ ಅಂತ ನಾವು ಅಂದ್ಕೊಂಡಿದ್ದೀವಿ ಅದನ್ನೇನಾದರೂ ನಾವಲ್ಲ ಅಂತೇಳಿ ಅವ್ರು ಸಾಬೀತು ಮಾಡಿ ಅವ್ರು ಸಂಬಂಧಪಟ್ಟ ಅಧಿಕಾರಿ ಏನಿದ್ದಾರೆ ನಟರಾಜ್ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಒಂದು ವೇಳೆ ಜರುಸಿದಲ್ಲಿ ಏನಾದರೂ ಮುಂದಿನ ದಿನಗಳಲ್ಲಿ ನಾವು ತಮ್ಮ ಇಲ್ಲ ತಮ್ಮ ಇಲಾಖೆ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ